ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ಬಂದು ಶ್ರೀ ಗೋಕರ್ಣನಾಥ ಕ್ಷೇತ್ರ. ಮಂಗಳೂರಿನಲ್ಲಿ ಸುಮಾರು ದೇವಸ್ಥಾನಗಳಿವೆ. ಪ್ರತಿಯೊಂದು ದೇವಸ್ಥಾನಕ್ಕೂ ಒಂದೊಂದು ಪೌರಾಣಿಕ ಹಿನ್ನೆಲೆ ಇದೆ. ಯಾವ ದೇವಸ್ಥಾನ ನೋಡಿದ್ರೂ ಕಣ್ಣು ತುಂಬಿಕೊಳ್ಳೋ ಹಾಗೆ ಇರುತ್ತೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ಅಲ್ಲಿ ಅನ್ನಪ್ರಸಾದ ದಾನ ನಡೀತಾ ಇರುತ್ತೆ. ಮತ್ತು ದೇವಸ್ಥಾನಗಳು ಅಷ್ಟೇ ಅಷ್ಟೇ ಸುಂದರವಾಗಿರುತ್ತೆ. ಇದು ನಾನು ಭೇಟಿ ಕೊಟ್ಟಂತಹ ಶ್ರೀ ಗೋಕರ್ಣನಾಥ ಕ್ಷೇತ್ರ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇಲ್ಲಿ ಎದುರುಗಡೆ ಇರೋದು ಗೋಕರ್ಣನಾಥೇಶ್ವರ ಗೋಪುರ. ತುಂಬ ದೊಡ್ಡದಾಗಿದೆ, ತುಂಬ ಸುಂದರವಾಗಿದೆ. ಒಳಗಡೆ ದೇವರಂತೂ ತುಂಬಾ ಆಕರ್ಷಕವಾಗಿ ಇದೆ. ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಹೊರಗಡೆ ಮಾತ್ರ ವಿಡಿಯೋ ಮಾಡ್ಕೋಬೇಕು. ಆ ಗೋಪುರದ ಎದುರುಗಡೆ ಶಿವ ಇರೋ ಕಡೆ ನಂದಿ ಇರೋದು ಸರ್ವೇ ಸಾಮಾನ್ಯ. ಗೋಪುರದ ಎದುರುಗಡೆ ಸುಂದರವಾದಂತಹ ಸರ್ವ ಆಭರಣ ಅಲಂಕೃತವಾಗಿರತಕ್ಕಂತಹ ಬಸವ ಅಲ್ಲಿ ಸ್ಥಾಪಿತವಾಗಿದೆ. ನಂದಿ ಅಥವಾ ಬಸವ ಸ್ಥಾಪಿತವಾಗಿದೆ. ತುಂಬ ಮುದ್ದಾಗಿ, ತುಂಬ ಅಲಂಕಾರವಾಗಿ ಅದನ್ನು ಸೃಷ್ಟಿಸಿದ್ದಾರೆ. ತುಂಬ ಚೆನ್ನಾಗಿ ಇದೆ. ತುಂಬ ದೊಡ್ಡ ದೇವಸ್ಥಾನ ಇದು. ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಇದು ಸಾಯಿಬಾಬಾ ದೇವಸ್ಥಾನ ಎಡಗಡೆಗಿರೋದು, ಬಲಗಡೆಗೆ ಇರತಕ್ಕಂಥದ್ದು ಆಂಜನೇಯನ ದೇವಸ್ಥಾನ. ಮತ್ತು ದೇವಸ್ಥಾನದ ಹಿಂಭಾಗದಲ್ಲಿ ಇದು ಚಿನ್ನದ ರಥ. ತುಂಬ ಸುಂದರವಾಗಿದೆ ನೋಡ್ಲಿಕ್ಕಂತೂ. ನೋಡ್ತಾ ಇದ್ದರೆ ಹಾಗೆ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ಅಷ್ಟೊಂದು ಸುಂದರವಾಗಿ ಕೆತ್ತನೆಗಳನ್ನು ಕೆತ್ತಿದ್ದಾರೆ. ಚಿನ್ನದಲ್ಲೇ ಮಾಡಿರ್ತಕ್ಕಂತಹ ರಥ ಇದು. ಅದರ ಪಕ್ಕದಲ್ಲಿ ಅಮೃತಶಿಲೆದು ಶ್ರೀ ದತ್ತಾತ್ರೇಯ ಮೂರ್ತಿಯ ಮಂಟಪ ಸಹ ಇದೆ. ಸುಮಾರು ಮಂಟಪಗಳು ಇದ್ದಾವೆ ಆ ದೇವಸ್ಥಾನದ ಪ್ರಾಂಗಣದಲ್ಲಿ. ನಾವು ಹೋದಾಗ ಸಂಜೆ ಆಗಿತ್ತು. ಸಂಜೆ ಟೈಮ್ ಆಗಿದ್ದಿದ್ದರಿಂದ ಆ ದೇವಸ್ಥಾನದ ಒಂದು ನೋಟ ಡಬಲ್ ಆಗಿ ಕಾಣಿಸ್ತಾ ಇತ್ತು. ದೇವಸ್ಥಾನದ ನಾಲ್ಕು ಬದಿಯ ಗೋಡೆಗಳಲ್ಲಿ ಸುಂದರವಾದ ಮೂರ್ತಿಗಳನ್ನು ಈ ರೀತಿ ಸ್ಥಾಪಿಸಿದ್ದಾರೆ. ಕೆಂಪು ಗೋಡೆ ಮೇಲೆ ಗೋಲ್ಡನ್ ಕಲರು ಚಿತ್ರಗಳು ಎಷ್ಟು ಚೆನ್ನಾಗಿದೆ ಅಂತಂದರೆ, ಒಂದೊಂದು ಚಿತ್ರಗಳು ಒಂದೊಂದು ಕಥೆನ ಹೇಳ್ತವೆ. ನೋಡೋದಕ್ಕಂತೂ ಎಷ್ಟು ಕಣ್ಣು ತುಂಬಿಕೊಂಡ್ರೂ ಸಾಕಾಗೋದೇ ಇಲ್ಲ. ನೀವೇನಾದರೂ ಮಂಗಳೂರಿಗೆ ಭೇಟಿ ಕೊಟ್ಟರೆ ಮರೀದಿರ ಈ ಕ್ಷೇತ್ರಕ್ಕೆ, ಶ್ರೀ ಗೋಕರ್ಣನಾಥ ಕ್ಷೇತ್ರ, ಈ ಕ್ಷೇತ್ರಕ್ಕೆ ಭೇಟಿ ಕೊಡಿ. ತುಂಬಾ ಚೆನ್ನಾಗಿ ಇರುತ್ತೆ.
ಈ ದೇವಸ್ಥಾನ ದಸರಾ ಟೈಮಲ್ಲಂತೂ ನವದುರ್ಗೆಯರನ್ನು ಸರ್ವಾಲಂಕೃತವಾಗಿ ಮಾಡಿ ಇಟ್ಟಿರ್ತಾರೆ. ಮತ್ತು ರಾತ್ರಿ ಹೊತ್ತು ಸ್ವರ್ಗನ ನೋಡ್ದಂಗೆ ಆಗುತ್ತೆ. ಇದು ಬಂದು ದೇವಸ್ಥಾನದ ಪಕ್ಕದಲ್ಲೇ ಇರೋ ಒಂದು ಕೊಳದಲ್ಲಿ ಶಿವನನ್ನು ಕೊಳದ ನಾಲ್ಕು ಭಾಗಗಳಲ್ಲಿ ವಿವಿಧ ಭಂಗಿಗಳಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೈಟ್ ವ್ಯೂ ಅಂತೂ ಸೂಪರಾಗಿ ಇರುತ್ತೆ. ನೋಡಿ, ಇಲ್ಲೂ ಕೂಡ ನಂದಿ ಇದೆ. ಈ ಕಡೆ ಶಿವ, ಪಾರ್ವತಿ, ಷಣ್ಮುಖ ಮತ್ತು ಗಣಪತಿಯರು ಸಹ ಇದ್ದಾರೆ. ಅಕ್ಕಪಕ್ಕದಲ್ಲಿ ಇರೋ ಬೇರೆ ಇತರ ದೇವಸ್ಥಾನಗಳು, ಅಂದರೆ ಒಂದೇ ಪ್ರಾಂಗಣದಲ್ಲಿ ಎಲ್ಲ ದೇವಸ್ಥಾನಗಳು ಆಲ್ಮೋಸ್ಟ್ ಸ್ಥಾಪಿತವಾಗಿವೆ. ಇದು ದೇವಸ್ಥಾನದ ಮೇನ್ ಪ್ರವೇಶ ದ್ವಾರದಲ್ಲಿರೋ ಆನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.